ಬಹಿರಂಗ ಹರಾಜು ಮಂಡ್ಯ ನಗರಸಭಾ ವ್ಯಾಪ್ತಿಯಲ್ಲಿರುವ ವಿವಿಧ ಕೆಳಕಂಡ ವಾರ್ಷಿಕ ಸುಂಕ ವಸೂಲಾತಿ, ಖಾಸಗಿ ಬಸ್ ನಿಲ್ದಾಣ ಸುಂಕ ವಸೂಲಾತಿ, ಸಂತೆ ಮೈದಾನ ಸುಂಕ ವಸೂಲಾತಿ, ಆಟೋ ಸ್ಟ್ಯಾಂಡ್ ಸುಂಕ ವಸೂಲಾತಿ ಹಾಗೂ ಹೌಸ್ ಸುಂಕ ವಸೂಲಾತಿಯ ಹಕ್ಕನ್ನು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ಈ ದಿನ ಜರುಗಿತು.
ಸಾರಿ ಏಳು ಸಾವಿರದ ನೂರು ರೂಪಾಯಿ ಎರಡು ಸಾರಿ ಏಳು ಸಾವಿರದ ನೂರು ರೂಪಾಯಿ ಏಳು ಸಾವಿರದ ನೂರು ರೂಪಾಯಿ ಏಳು ಸಾವಿರದ ನೂರು ರೂಪಾಯಿ ಎರಡು ಸಾರಿ ಮಾನ್ಯ ಪೋ- ಅಧ್ಯಕ್ಷರ ಆದೇಶದ ಮೇಲೆ ಈ ರದ್ದು ಈ ಆ- ಹರಾಜು ಪ್ರಕ್ರಿಯೆಯನ್ನ ಆಟೋ ಟೆಂಪೋ ಸ್ಟ್ಯಾಂಡ್ ಇದು ಇದು ಸ್ಥಗಿತಗೊಳಿಸಲಾಗಿದೆ, ಮುಂದೂಡಿದೀವಿ ಇದನ್ನು.
ಇವಾಗ ಆಗಿರೋದು ಎರಡೇ ತಾನೇ?
ಎರಡೇ ಸರ್. ಖಾಸಗಿ ಬಸ್ ನಿಲ್ದಾಣಕ್ಕೆ ಯಾರು ಭಾಗವಹಿಸೋರಿದ್ರೆ, ಇದೇ ಇ ಎಂ ಡಿನಲ್ಲಿ ಭಾಗವಹಿಸೋರಿದ್ರೆ ಅವ್ರಿಗೊಂದು ಅವಕಾಶ ಇದೆ. ಒಂದ್ ಸಾರಿ ಒಂದ್ ಸಾರಿ ಏಳು ಸಾವಿರದ ನೂರು ರೂಪಾಯಿ ಒಂದ್ ಸಾರಿ, ಏಳು ಸಾವಿರದ ನೂರು ರೂಪಾಯಿ ಎರಡು ಸಾರಿ, ಏಳು ಸಾವಿರದ ನೂರು ರೂಪಾಯಿ ಎರಡು ಸಾರಿ, ಏಳು ಸಾವಿರದ ನೂರು ರೂಪಾಯಿ ಎರಡು ಸಾರಿ, ಏಳು ಸಾವಿರದ ನೂರು ರೂಪಾಯಿ ಏಳು ಸಾವಿರದ ನೂರು ರೂಪಾಯಿ ಏಳು ಸಾವಿರದ ನೂರು ರೂಪಾಯಿ ಎರಡು ಸಾರಿ. ಮಾನ್ಯ ಪೋ- ಅಧ್ಯಕ್ಷರ ಆದೇಶದ ಮೇಲೆ ಈ ರದ್ದು ಈ ಆ- ಹರಾಜು ಪ್ರಕ್ರಿಯೆಯನ್ನ ಆಟೋ ಟೆಂಪೋ ಸ್ಟ್ಯಾಂಡ್ ಇದು ಇದು ಸ್ಥಗಿತಗೊಳಿಸಲಾಗಿದೆ, ಮುಂದೂಡಿದೀವಿ ಇದನ್ನು.
ಇವಾಗ ಆಗಿರೋದು ಎರಡೇ ತಾನೇ?
ಎರಡೇ ಸರ್. ಖಾಸಗಿ ಬಸ್ ನಿಲ್ದಾಣಕ್ಕೆ ಯಾರು ಭಾಗವಹಿಸೋರಿದ್ರೆ, ಇದೇ ಇ ಎಂ ಡಿನಲ್ಲಿ ಭಾಗವಹಿಸೋರಿದ್ರೆ ಅವ್ರಿಗೊಂದು ಅವಕಾಶ ಇದೆ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.